ಸ್ನೇಹಿತರೆ, 888 creations YouTube ಚಾನಲ್ಗೆ ಸ್ವಾಗತ. ಸರಿಯಾಗಿ 3 ವರ್ಷಗಳ ಹಿಂದೆ ತೆರೆಕಂಡಿದ್ದ ಕಾಂತಾರ ಸಿನಿಮಾವು ದೇಶಾದ್ಯಂತ ಮಾಡಿದ ಮೋಡಿ ಸಾಮಾನ್ಯದಲ್ಲ. ಬಾಕ್ಸ್ ಆಫೀಸನ್ನೇ ಉಡಾಯಿಸಿ ಪ್ರಚಂಡ ಗೆಲುವನ್ನು ತನ್ನದಾಗಿಸಿಕೊಂಡಿತ್ತು. ಅವತ್ತಿಗೆ ಅದರಲ್ಲಿ ಪಾರ್ಟ್ 2 ಮಾಡುವ ಬಗ್ಗೆ ಯಾವುದೇ ಮಾತಿರಲಿಲ್ಲ. ಆದರೆ ಕೆಲವೇ ದಿನಗಳಲ್ಲಿ ಕಾಂತಾರ ಸಿನಿಮಾದ ಪ್ರೀಕ್ವೆಲ್ ಮಾಡ್ತೀವಿ, ಕ್ರಿಸ್ತಶಕ 400-500ರ ಕಾಲಘಟ್ಟದ ಕತೆ ಹೇಳ್ತೀವಿ ಅಂತ ರಿಷಬ್ ಹೇಳಿದಾಗ ನಿಜಕ್ಕೂ ಏನು ಮಾಡಬಹುದು ಎಂಬ ಕುತೂಹಲವಿತ್ತು. ಇದೀಗ ಆ ಕುತೂಹಲಕ್ಕೆ ತೆರೆ ಬಿದ್ದಿದೆ. Kantara Chapter 1 ಸಿನಿಮಾ ತೆರೆ ಕಂಡಿದೆ. ಕಾಂತಾರ ಸಿನಿಮಾದಲ್ಲಿ ಕರಾವಳಿಯ ಸೊಗಡು, ದೈವಗಳ ಬಗ್ಗೆ ಹೇಳುತ್ತಲೇ ಅಲ್ಲಿನ ಬದುಕನ್ನು ಕಟ್ಟಿಕೊಟ್ಟ ಪರಿ ಸಿನಿಪ್ರಿಯರನ್ನು ಸೆಳೆದಿತ್ತು ಮತ್ತು ಅದು ಈಗಿನ ಕಾಲಘಟ್ಟದ ಕಥೆಯಾಗಿತ್ತು. ಆದರೆ ಈಗ Kantara Chapter 1 ಸಿನಿಮಾದಲ್ಲಿ ರಿಷಬ್ ಸುಮಾರು 1500 ವರ್ಷಗಳ ಹಿಂದೆ ಹೋಗಿದ್ದಾರೆ. ಕ್ರಿಸ್ತಶಕ 4-5 ಶತಮಾನದ ಕದಂಬ ಆಳ್ವಿಕೆಯ ಸಮಯವನ್ನು ಹಿನ್ನೆಲೆಯಾಗಿಟ್ಟುಕೊಂಡು ಒಂದು ಮಾಯಾವಿ ಲೋಕವನ್ನು ನೋಡುಗರ ಮುಂದಿಟ್ಟಿದ್ದಾರೆ ರಿಷಬ್ ಶೆಟ್ಟಿಯವರು. Kantara Chapter 1 ಸಿನಿಮಾದ ಕತೆ ಹೇಗಿದೆ ಅಂದ್ರೆ, ಬಾಂಗ್ರಾ ರಾಜ ಮನೆತನದ ಮತ್ತು ಈಶ್ವರ ಹೂದೋಟದ ಜನರ ನಡುವಿನ ಯುದ್ಧವನ್ನೇ ಪ್ರಧಾನವಾಗಿಟ್ಟುಕೊಂಡು ಮಾಡಿರುವ ಕತೆ Kantara Chapter 1. ಈಶ್ವರ ಹೂದೋಟದ ಮುಂಚೂಣಿಯ ಯುವ ನಾಯಕ ಬೆರ್ಮೆ ಆಗಿ ನಟ ರಿಷಬ್ ಕಾಣಿಸಿಕೊಂಡಿದ್ದಾರೆ. ಬಾಂಗ್ರಾ ರಾಜ ಮನೆತನದ ಅರಸನಾಗಿ ಜಯರಾಮ್ ಮತ್ತು ಗುಲ್ಮನ್ ದೇವಯ್ಯ ಅವರು ಕಾಣಿಸಿಕೊಂಡಿದ್ದಾರೆ. ಇವರ ನಡುವಿನ ಸಮರದಲ್ಲಿ ದೈವದ ಪಾತ್ರವೇನು, ದೈವಕ್ಕೂ ಹೂದೋಟಕ್ಕೂ ಯಾವ ನಂಟು ಎಂಬುದನ್ನು ತೆರೆಯ ಮೇಲೆ ಅದ್ಭುತವಾಗಿ ಮೇಕಿಂಗ್ನೊಂದಿಗೆ ಹೇಳಿದ್ದಾರೆ ನಿರ್ದೇಶಕ ರಿಷಬ್ ಶೆಟ್ಟಿಯವರು. ಹಾಗಾದರೆ ಮತ್ತೊಮ್ಮೆ ರಿಷಬ್ ಶೆಟ್ಟಿಯವರು ಒನ್ ಮ್ಯಾನ್ ಶೋ ಆಗಿದ್ದಾರಾ? ಎಸ್, ನಿಜಕ್ಕೂ ಒನ್ ಮ್ಯಾನ್ ಶೋ ಆಗಿದ್ದಾರೆ. ಕಾಂತಾರ ಚಿತ್ರದ ನಟನೆಗೆ ರಾಷ್ಟ್ರ ಪ್ರಶಸ್ತಿ ಪಡೆದಿದ್ದ ನಟ Rishab Shetty ಈ ಬಾರಿಯೂ ತಮ್ಮ ನಟನಾ ವಿಶ್ವರೂಪವನ್ನು ತೆರೆದಿಟ್ಟಿದ್ದಾರೆ. ನಟನೆಯ ಜೊತೆಗೆ ಈ ಸಲ ಆಕ್ಷನ್ ಸೀನ್ಗಳಲ್ಲೂ ಭಯಂಕರವಾಗಿ ಮಿಂಚಿದ್ದಾರೆ. ಎಂದಿನಂತೆ ಕ್ಲೈಮ್ಯಾಕ್ಸ್ ನಲ್ಲಿಯೂ ಬೆರಗು ಮೂಡಿಸುವಂತಹ ನಟನೆಯೊಂದಿಗೆ ಫುಲ್ ಮಾರ್ಕ್ಸ್ ಪಡೆಯುತ್ತಾರೆ. ಜೊತೆಗೆ ಕನಕವತಿ ಪಾತ್ರದಲ್ಲಿ ರುಕ್ಮಿಣಿ ವಸಂತ್ ನಿಮ್ಮನ್ನು ಅಚ್ಚರಿಗೆ ನೂಕುವುದು ದಿಟ. ಈವರೆಗೂ ಮಾಡಿರುವ ಪಾತ್ರಗಳೇ ಒಂದು ತೂಕವಾದರೆ ಕನಕವತಿ ಪಾತ್ರದಲ್ಲಿನ ರುಕ್ಮಿಣಿ ನಟನೆ ಮತ್ತೊಂದು ತೂಕ. ಕುಲಶೇಖರ್ ಪಾತ್ರದಲ್ಲಿ ನಟಿಸಿರುವ ಗುಲ್ಮನ್ ದೇವಯ್ಯ ಅವರಿಂದ ಇನ್ನಷ್ಟು ನಿರೀಕ್ಷೆ ಇತ್ತು. ಇನ್ನು ಜಯರಾಮ್ ಅವರದ್ದು ತೂಕ ನಟನೆ. ಪ್ರಕಾಶ್ ತುಮ್ಮಿನಾಡು, ರಾಕೇಶ್ ಪೂಜಾರಿ, ನವೀನ್ ಪಡೀಲ್ ಮುಂತಾದವರು ನಗಿಸುವುದಕ್ಕೆ ತುಂಬಾ ಪ್ರಯತ್ನ ಮಾಡಿದ್ದಾರೆ. ಅಜನೀಶ್ ವಿಚಾರದಲ್ಲಿ ಸ್ವಲ್ಪ ಖುಷಿ, ಸ್ವಲ್ಪ ಬೇಸರ. ಎಸ್, ಕಾಂತಾರ ಸಿನಿಮಾದ ಸಂಗೀತಕ್ಕಾಗಿ ಅಜನೀಶ್ ಲೋಕನಾಥ್ ಅವರು ಭಾರಿ ಮೆಚ್ಚುಗೆಯನ್ನು ಪಡೆದುಕೊಂಡಿದ್ದರು. ಹಾಗಾಗಿ Kantara Chapter 1 ಸಿನಿಮಾದಲ್ಲಿಯೂ ಅವರ ಸಂಗೀತ ಸಂಯೋಜನಾ ಹಾಡುಗಳ ಮೇಲೆ ಭಾರಿ ನಿರೀಕ್ಷೆ ಇತ್ತು.
ಈ ಸಲ ಇನ್ನೂ ಬೇರೆಯದ್ದೇನೋ ವಿಶೇಷವಾದದ್ದು ಸಿಗಲಿದೆ ಎಂಬ ಆತರ ಇತ್ತು. ಆದರೆ ಕಾಂತಾರ ಚಿತ್ರದ ಕರ್ಮ ಸಾಂಗ್ ಟ್ಯೂನ್ ಅನ್ನೇ ಬೇರೆ ಲಿರಿಕ್ಸ್ ಬಳಕೆ ಮಾಡಿಕೊಳ್ಳಲಾಗಿದೆ. ಜೊತೆಗೆ ವರಾಹ ರೂಪಂ ಸಾಂಗ್ ಕೂಡ ಪುನರ್ ಬಳಕೆ ಆಗಿದೆ. ಅದು ಒಂಚೂರು ನಿರಾಸೆ ಮಾಡುತ್ತದೆ. ಅದರ ಜೊತೆಗೆ ಇನ್ನೆರಡು ಹಾಡುಗಳಿದ್ದರೂ ಅಷ್ಟೇನು ಗಮನ ಸೆಳೆಯುವುದಿಲ್ಲ. ಆದರೆ ಹಿನ್ನೆಲೆ ಸಂಗೀತದಲ್ಲಿ ಈ ಬಾರಿ ಮತ್ತೆ ಮ್ಯಾಜಿಕ್ ಮುಂದುವರಿಸಿದ್ದಾರೆ ಅಜನೀಶ್. ಕಾಂತಾರ ಸಿನಿಮಾವು ಪ್ರೀಕ್ವೆಲ್ ಮೇಕಿಂಗ್ನಿಂದ ಕೂಡಿತ್ತು. ಕತೆಗೆ ಎಷ್ಟು ಬೇಕೋ ಅಷ್ಟನ್ನು ಖರ್ಚು ಮಾಡಲಾಗಿತ್ತು. ಆದರೆ ಈ ಪ್ರೀಕ್ವೆಲ್ನಲ್ಲಿ ಅದ್ದೂರಿ ಮೇಕಿಂಗ್ ಮೇಲೆ ಹೆಚ್ಚಿನ ಗಮನ ನೀಡಲಾಗಿದೆ. ಒಂದಿಡೀ ಊರನ್ನೇ ಸೃಷ್ಟಿ ಮಾಡಲಾಗಿದೆ. ದೇವಸ್ಥಾನ, ಅರಮನೆ, ದರ್ಬಾರ್ನ ಸೆಟ್ಗಳು ಗಮನ ಸೆಳೆದರೆ ಈಶ್ವರ ಹೂದೋಟ ಎಂಬ ಕಾಡಿನೊಳಗಿನ ಜಗತ್ತು ಮತ್ತೊಂದು ಮಾಯೆ. ಸಿನಿಮಾದ ಅದ್ದೂರಿತನದ ಮೆರುಗುಗಳನ್ನು ಇನ್ನಷ್ಟು ಹೆಚ್ಚಿಸುವುದು ವಿಎಫ್ಎಕ್ಸ್ Kantara Chapter 1. ಈ ಚಿತ್ರಕ್ಕಾಗಿ ವಿಎಫ್ಎಕ್ಸ್ ತಂಡ ಬಹಳ ಅಚ್ಚುಕಟ್ಟಾದ ಕೆಲಸವನ್ನು ಮಾಡಿದೆ. ಹುಲಿ, ಕಾಡು ಪಾಪ, ಕೆಲ ಕಾಡಿನ ದೃಶ್ಯಗಳು ಸೇರಿದಂತೆ ಎಲ್ಲವನ್ನೂ ಕೂಡ ಬಹಳ ಅಮೋಘವಾಗಿ ಕ್ರಿಯೇಟ್ ಮಾಡಲಾಗಿದೆ. ಎಲ್ಲಿಯೂ ಇದು ವಿಎಫ್ಎಕ್ಸ್ ಅಂತ ಅನಿಸುವುದೇ ಇಲ್ಲ. ಅಷ್ಟರ ಮಟ್ಟಿಗೆ ವಿಎಫ್ಎಕ್ಸ್ ಕೆಲಸ ಸೂಪರ್ ಆಗಿದೆ. ರಿಷಬ್ಗೆ ದೊಡ್ಡ ಬಲವಾಗಿ ನಿಂತವರು ಎಂದರೆ ಅದು ಛಾಯಾಗ್ರಾಹಕ ಅರವಿಂದ್ ಕಶ್ಯಪ್, ಕಲಾ ನಿರ್ದೇಶಕ ಧರಣಿ ಹಾಗೂ ಪ್ರೊಡಕ್ಷನ್ ಡಿಸೈನರ್ ವಿನೇಶ್ ಬಂಗ್ಲನ್. ಅರವಿಂದ್ ಕಶ್ಯಪ್ ಕ್ಯಾಮೆರಾ ಕಣ್ಣಲ್ಲಿ Kantara Chapter 1 ಸಿನಿಮಾವು ಸೊಗಸಾಗಿ ಸೆರೆಯಾಗಿದೆ. ಕತ್ತಲು ಬೆಳಕಿನ ಆಟದಲ್ಲಿ ಅರವಿಂದ್ ಕಶ್ಯಪ್ ಗೆದ್ದಿದ್ದಾರೆ. ಜೊತೆಗೆ ಕಲಾ ನಿರ್ದೇಶನ ಇಡೀ ಸಿನಿಮಾವನ್ನು ಮತ್ತೊಂದು ಹಂತಕ್ಕೆ ಕೊಂಡೊಯ್ದಿದ್ದಾರೆ. ಊರಿನೊಳಗೆ ರಥ ಹರಿದು ಬರುವ ದೃಶ್ಯ, ಕುದುರೆಯೊಂದು ಮದವೇರಿ ಬೀದಿಯಲ್ಲಿ ಓಡುವ ದೃಶ್ಯ, ಬ್ರಹ್ಮ ಕಳಶದ ದೃಶ್ಯಗಳ ಮೇಕಿಂಗ್ ಟಾಪ್ ಕ್ವಾಲಿಟಿಯಿಂದ ಕೂಡಿದೆ. ಎಷ್ಟೇ ಬೇಡವೆಂದರೂ ಆಡಿಯನ್ಸ್ ಕಾಂತಾರ ಸಿನಿಮಾದೊಂದಿಗೆ Kantara Chapter 1 ಹೋಲಿಕೆ ಮಾಡುವುದು ಸಹಜ. ಅದರಲ್ಲಿ ಕ್ಲೈಮ್ಯಾಕ್ಸ್ನಲ್ಲಿ ಹೀರೋ ಶಿವನ ಮೇಲೆ ದೈವ ಆವಾಹನೆ ಆಗುವ ದೃಶ್ಯಗಳು ಇಡೀ ಚಿತ್ರದ ತೂಕವನ್ನು ಹೆಚ್ಚಿಸಿದವು. ಅಲ್ಲಿ ಕೊನೆಯಲ್ಲಿ ಬಂದ ದೃಶ್ಯಗಳು ಇಲ್ಲಿ ಬಹುತೇಕ ಕಡೆ ಬರುತ್ತವೆ. ಫಸ್ಟ್ ಹಾಫ್ನಲ್ಲಿ ಸಿನಿಮಾದ ಕಥಾ ವಿಸ್ತರಣೆ, ಪಾತ್ರ ಪರಿಚಯಗಳಿಂದ ಕೂಡಿದ್ದು ಮತ್ತು ಒಂದು ಆಕ್ಷನ್ ಸೀನ್ ಮೂಲಕ ಮುಗಿಯುತ್ತದೆ. ಇಂಟರ್ವಲ್ಗೂ ಮುನ್ನ ಬರುವ ಆ ಸೀನ್ ಬಹಳಷ್ಟು ರೋಮಾಂಚನಕಾರಿಯಾಗಿದೆ. ಆದರೆ ಸೆಕೆಂಡ್ ಹಾಫ್ನಲ್ಲಿ ಆಕ್ಷನ್ಗೆ ಜಾಸ್ತಿ ಮಹತ್ವ ನೀಡಲಾಗಿದೆ. ಅದರ ಅಬ್ಬರ ಜೋರಾಗಿಯೇ ಇದೆ. ಯುದ್ಧದ ಸೀನ್ಗಳ ಬಾಹುಬಲ ಪ್ರದರ್ಶನ ಮಾಡಲಾಗಿದೆ. ಉಳಿದಂತೆ ಕರಾವಳಿಯ ಬಹುತೇಕ ದೈವಗಳ ಪರಿಚಯವಿದೆ. ಕೊನೆಗೆ ಕ್ಲೈಮ್ಯಾಕ್ಸ್ನಲ್ಲಿ ಮತ್ತೊಂದು ರಣಭಯಂಕರ ಆಕ್ಷನ್ ಸೀನ್ ಅನ್ನು ಸಂಯೋಜಿಸಿದ್ದಾರೆ Rishab Shetty.
ಜೊತೆಗೆ ಟ್ವಿಸ್ಟ್ಗಳು ಕೂಡ ಇವೆ. ಆದರೆ ಮೇಕಿಂಗ್ ಮೇಲೆ ನೀಡಿದಷ್ಟೇ ಗಮನವನ್ನು ಚಿತ್ರಕಥೆ ಮೇಲೂ ನೀಡಿದ್ದರೆ ಚೆನ್ನಾಗಿರುತ್ತಿತ್ತೇನೋ. ಅದ್ದೂರಿತನದಲ್ಲಿ ಬಳಸುವ ಈ ಪ್ರಿಕ್ವೆಲ್ ಅಂದಿನ ಕಾಂತಾರದ ದಂತ ಇನ್ನಷ್ಟು ಭಾವನಾತ್ಮಕವಾಗಿ ಸೆಳೆಯುವ ಸಾಧ್ಯತೆ ಇತ್ತು. ಸ್ನೇಹಿತರೆ ಮತ್ತು ನನ್ನ ಬಂಧುಗಳೇ, ಇದು Kantara Chapter 1 ಸಿನಿಮಾದ ವಿಮರ್ಶೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾರೆಲ್ಲ ನಮ್ಮ 888 creations YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಿಮ್ಮದೇನೇ ಕಾಮೆಂಟ್ ಇದ್ರೂ ತಪ್ಪದೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಮತ್ತೆ ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ thanks for watching.